ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ನಾನು ನಿಮ್ಮ ಸುಮಾ. ಸೊ ಇವತ್ತು ನಾನು ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಈಗ ಸದ್ಯಕ್ಕೆ ನಮಗೆ ಪ್ರಾಬ್ಲಮ್ ಏನಂದರೆ ಬಟ್ಟೆಗಳನ್ನು ಎಲ್ಲಿ ಎತ್ತಿಡೋದು ಅನ್ನೋದೇ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಏಕೆಂದರೆ ಸಿಂಗಲ್ ಬೆಡ್ರೂಮ್ ಇರೋದ್ರಿಂದ ಒಂದೇ ವಾರ್ಡ್ರೋಬ್ ಇರೋದು. ಸೊ ಬೇರೆ ಆಪ್ಷನ್ ಅಂತ ಏನೂ ಇಲ್ಲ, ಬೀರು ಕೂಡ ಇಲ್ಲ. ಸೊ ಇದ್ದಿದ್ದ ಬೀರುನ ಅಮ್ಮನ ಮನೆಗೆ ಕೊಟ್ಟಿದ್ದೀವಿ. ಸೊ ಅಮ್ಮನ ಮನೇಲಿದೆ. ನಾವು ಫಸ್ಟು ಬ್ಯಾಂಗ್ಳೂರಲ್ಲಿದ್ದಾಗ ಗೋಡ್ರೇಜ್ ಬೀರು ಇತ್ತು. ಸೊ ಗೋಡ್ರೇಜ್ ಬೀರು ನಾವು ಅಲ್ಲಿಂದ ಮನೆ ಖಾಲಿ ಮಾಡಿಕೊಂಡು ಇಲ್ಲಿ ಕನಕಪುರಕ್ಕೆ ಬಂದಮೇಲೆ ಸೊ ಆ ಬೀರುನ ಅಮ್ಮನ ಮನೆಗೆ ಕೊಟ್ಟಿದ್ವಿ. ಮತ್ತು ಅದು ಅಲ್ಲೇ ಸೇರಿಕೊಂಡಿದೆ. ಸೊ ನಾವು ಫಸ್ಟು ಇಲ್ಲಿ ಬಂದಮೇಲೆ ಫಸ್ಟ್ ಒಂದು ಮನೆ ಮಾಡಿದ್ವಲ್ಲ, ಸೊ ಅಲ್ಲಿ ಡಬಲ್ ಬೆಡ್ರೂಮ್ ಇತ್ತು. ಅಲ್ಲಿ ವಾರ್ಡ್ರೋಬ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆವಾಗ ಏನು ಪ್ರಾಬ್ಲಮ್ ಇರಲಿಲ್ಲ. ಬಟ್ ಈ ಮನೆಗೆ ಬಂದಮೇಲೆ ಸಿಂಗಲ್ ಬೆಡ್ರೂಮ್ ಆಗಿರೋದ್ರಿಂದ ಒಂದೇ ವಾರ್ಡ್ರೋಬ್ ಇರೋದು. ಸೊ ಈ ಒಂದು ವಾರ್ಡ್ರೋಬಲ್ಲೇ ನಾವು ಡೈಲಿ ಯೂಸ್ ಬಟ್ಟೆ ಆಗ್ಬೋದು, ಹಾಗೆ ಪಾರ್ಟಿ ವೇರ್ ಆಗ್ಬೋದು, ಮಾಮೂಲಿ ರೇಷ್ಮೆ ಸೀರೆ, ಸೊ ಇದನ್ನೆಲ್ಲನೂ ಅಲ್ಲೇ ಸ್ಟೋರ್ ಮಾಡಬೇಕಾಗತ್ತೆ. ಸೊ ಇವಾಗಂತೂ ತುಂಬಾ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಬಟ್ಟೆಗಳ ಎಲ್ಲಿ ನಾನು ಯಾವ ಮೂಲೆಗೆ ಇಡಲಿ, ಯಾವ ಮೂಲೆಯಲ್ಲಿ ಬಟ್ಟೆಗಳನ್ನು ಇದು ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಎಲ್ಲ ಕಚಪಿಚಿ ಕಚಪಿಚಿ ಕಚಪಿಚಿ, ಒಂದು ಬಟ್ಟೆ ಸಿಗಲಿಲ್ಲ ಅಂದರೂ ಎಲ್ಲ ಒಂಥರ ಎಳೆದು ಎಳೆದು ಬಿಸಾಕ್ತಾಯಿದ್ದೀವಿ. ಸೊ ಅಷ್ಟು ಹಿಂಸೆ ಆಗಿಬಿಟ್ಟಿದೆ ಈ ಒಂದು ಮನೆಯಲ್ಲಿ. ಸೊ ಬಟ್ಟೆಗಳಿಡೋಕ್ಕೆ ಸ್ವಲ್ಪ ನನಗೆ ಜಾಗ ಸಾಕಾಗ್ತಾಯಿಲ್ಲ, ಅದೊಂದು ಪ್ರಾಬ್ಲಮ್ಮು. ಅದಕ್ಕೆ ಇವಾಗ ಸ್ವಲ್ಪ ಸರಿ ನೋಡೋಣ, ಸೊ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ರೆ ಸ್ವಲ್ಪ ಜಾಗ ಆಗುತ್ತೇನೋ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಎತ್ತಿಟ್ಕೊಂಡೆ. ಸುಮಾರಷ್ಟು ಬಟ್ಟೆಗಳನ್ನ ನನಗೆ ನಿಜವಾಗ್ಲೂ ಬೇಜಾರಾಗಿ ಇಡೋಕ್ಕೂ ಜಾಗ ಇಲ್ಲದೆ ನನಗೆ ಬೇಜಾರಾಗಿ ಆಲ್ಮೋಸ್ಟ್ ಸುಮಾರು ಬಟ್ಟೆಗಳನ್ನ ಬಿಸಾಕ್ತಾಯಿದ್ದೀನಿ. ಸೊ ಯಾರಿಗೂ ಕೊಡೋ ಹಾಗೂ ಇಲ್ಲ, ನಮ್ಮ ಬಟ್ಟೆಗಳನ್ನ ಬೇರೆಯವ್ರಿಗೂ ಕೂಡ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಬೇರೆಯವ್ರಿಗೆ ಕೊಡೋ ಹಾಗೂ ಇಲ್ಲ, ಸುಮ್ಮನೆ ಕಸಕ್ಕೆ ಬಿಸಾಕಬೇಕು. ಹಾಗಾಗಿ ಅದು ಒಂದು ಬೇಜಾರು. ಸರಿ, ಯಾವುದು ಅವಶ್ಯಕತೆ ಇದೆ, ಸೊ ಯಾವುದು ಅವಶ್ಯಕತೆ ಇಲ್ಲ ಅದನ್ನೆಲ್ಲ ನೋಡಿಬಿಟ್ಟು ನಾನು ಇವಾಗ ಒಂದೊಂದೇ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಸ್ಯಾರಿಗಳಂತೂ ನನ್ನ ಹತ್ರ ತುಂಬ ಕಮ್ಮಿ ಇರೋದು. ಸೊ ಡ್ರೆಸ್ಗಳು ನಾವು ಡೈಲಿ ಯೂಸ್ಗೆಲ್ಲ ಡ್ರೆಸ್ಸೇ ಹಾಕೋದ್ರಿಂದ, ಎಲ್ಲಾದರೂ ಫಂಕ್ಷನ್ಗಳಿಗೂ ಹೋದಾಗ ನಾವು ಸೀರೆಗಳು ಹಾಕೋದ್ರಿಂದ ಸೊ ಸ್ಯಾರಿಗಳು ತುಂಬ ಕಮ್ಮಿ. ಅದರಲ್ಲೂ ಹೊಲ್ಸೋ ಅಂಥ ಸ್ಯಾರಿಗಳು ತುಂಬ ಇದೆ. ಸೊ ಹೊಲ್ಕೊಂಡಿಲ್ಲ, ನಾನೇ ಹೊಲ್ಕೋಬೇಕು, ಬಟ್ ನಾನು ಹೊಲ್ಕೊಂಡೇ ಇಲ್ಲ. ಸೊ ಈ ಇನ್ಮೇಲಾದರೂ ಸ್ವಲ್ಪ ಒಂದೊಂದೇ ಬ್ಲೌಸ್ನ ಹೊಲ್ಕೋಬೇಕು. ಹಾಗಾಗಿ ಎಲ್ಲ ಏನೇನಿದೆ ಸೊ ಎಲ್ಲ ಒಂಥರ ಎಳೆಯೋದು, ಹಾಗೆ ಅದರಲ್ಲೇ ತುರ್ಕೋದು. ಸೊ ಹೀಗೆ ಆಗಿಬಿಟ್ಟಿತ್ತು. ಹೀಗೆ ಮಾಡಿ ಮಾಡಿ ಯಾವ ಒಂದು ಬಟ್ಟೆಗಳಿಡೋದಕ್ಕೂ ಜಾಗ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಇವಾಗ ಏನು ಈ ನಾನು ಮಡಚ್ತಾ ಇದ್ದೀನಿ ನೋಡಿ. ಸೊ ಅದೆಲ್ಲ ಹಳೇ ಪ್ಯಾಂಟ್ಗಳು, ತುಂಬ ಚೆನ್ನಾಗಿತ್ತು ಪ್ಯಾಂಟ್ಗಳು. ಹಳೆ ಪ್ಯಾಂಟ್ಗಳು ಇರಲಿ ಅಂತ ಹೇಳಿ ಎಮರ್ಜೆನ್ಸಿಗೆ ಬೇಕಾಗತ್ತೆ, ಚೆನ್ನಾಗಿತ್ತು ಪ್ಯಾಂಟ್ಗಳು. ಬಟ್ ಟಾಪ್ಗಳು ಹೋಗಿತ್ತು, ಟಾಪ್ಗಳು ಬಿಸಾಕ್ಬಿಟ್ಟಿದ್ದೆ, ಬರೀ ಪ್ಯಾಂಟು ಮತ್ತು ದುಪ್ಪಟ್ಟನ ಇಟ್ಕೊಂಡಿದ್ದೆ. ಬಟ್ ಈಗ ಏನಂದರೆ ಜಾಗ ಸಾಲದಿರೋ ಕಾರಣ ನಾನು ಆ ಪ್ಯಾಂಟ್ಗಳೂ ಎಲ್ಲ ಬಿಸಾಕಬೇಕಾಗಿ ಬಂತು. ಸೊ ತುಂಬ ಬೇಜಾರಾಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇರೋ ಅಂಥ ಮನೇಲಿ ನಾವಿರೋ ಅಷ್ಟು ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಮಗನಿಗೆ ಟೇಬಲ್ಸು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೆ ಸ್ವಲ್ಪ ಕೂರಿಸಿ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ವ, ಸೊ ಹಾಗೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಸೊ ಟೇಬಲ್ಸು ಕೂಡ ಅವನು ಪ್ರಾಕ್ಟೀಸ್ ಮಾಡ್ತಾಯಿದ್ದ. ಸೊ ಆಲ್ಮೋಸ್ಟು ನನ್ನ ಯಜಮಾನ್ರು ಸ್ಟೆಪ್ ಏನಿದೆ ಸೊ ಅದನ್ನು ಕ್ಲೀನ್ ಮಾಡಲಿಲ್ಲ, ಬರೀ ನನ್ನ ಒಂದು ವಾರ್ಡ್ರೋಬ್, ನನ್ನ ಸ್ಯಾರೀಸ್ ಸ್ಟೆಪ್ ಏನಿತ್ತು ಸೊ ಅದನ್ನಷ್ಟೇ ಕ್ಲೀನ್ ಮಾಡಿದೆ. ಡೈಲಿ ಒಂದೊಂದು ಮಾಡ್ಕೊಳ್ಳೋಣ ಅಂತ. ಸೊ ಶುಕ್ರವಾರ ಆಗಿದ್ದರಿಂದ ನಾನು ಸಂಜೆ ಪೂಜೆ ಮಾಡೋಣ ಅಂಥೇಳಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಈಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಲಿ ಯಜಮಾನ್ರು ಪೂಜೆ ಮಾಡಿ ಹೋಗಿರ್ತಾರೆ. ಸೊ ಶುಕ್ರವಾರ ನಾನು ಸಂಜೆ ಪೂಜೆ ಪ್ರತಿ ವಾರನೂ ಅಷ್ಟೇ, ಸೋಮವಾರ ಆಗಲಿ ಶುಕ್ರವಾರ ಆಗಲಿ ಸಂಜೆ ನಾನು ಪೂಜೆ ಮಾಡ್ತೀನಿ, ಬೆಳಗ್ಗೆಲಿ ಯಜಮಾನ್ರು ಮಾಡ್ತಾರೆ. ಸೊ ಸಂಜೆನೂ ಪೂಜೆ ಮಾಡಬೇಕಿತ್ತು, ಹಾಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸರಿ ಅಂದ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಒಂದು 6:30 ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಅವತ್ತೇ ನೆಕ್ಸ್ಟು ಮಾರನೆಗೆ ನಾವು admition ಮಾಡಿಸ್ಬೇಕಿತ್ತು ನನ್ನ ಮಗನಿಗೆ. ಸೊ admition ಮಾಡ್ಸೋಕ್ಕೆ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ನೈಟು ಸುಮಾರು ಒಂದು 7, 7:30ನೇ ಆಗಿಬಿಟ್ಟಿತ್ತು. ಸೊ ನಾನು ದೇವಸ್ಥಾನದಲ್ಲಿ ಏನೂ ಪೂಜೆ ಮಾಡ್ಕೊಳ್ಳಿಲ್ಲ, ಸಾರಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಹಾಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಟ್ವಿ. ಸೊ ಅದೆಲ್ಲ ಆದಮೇಲೆ ನಾನು ನೈಟ್ ಏನೂ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಆದರೆ ನೆಕ್ಸ್ಟ್ ಡೇ ನನಗೆ ನನ್ನ ಮಗನ admition ಮಾಡಿಸ್ಬೇಕಿತ್ತು. ಸೊ ಅಡ್ಮಿಷನ್ಗೆ ಹೋದಾಗಲೂ ಕೂಡ ನಾನು ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಯಾಕೋ ಗೊತ್ತಿಲ್ಲ, ಅದು ಫೋನು ಬ್ಯಾಟ್ರಿ ಲೋ ಆಗಿಬಿಟ್ಟು ಆಫ್ ಆಗಿಬಿಟ್ಟಿತ್ತು. ಸೊ ಅಲ್ಲೂ ಕೂಡ ನಾನು ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅಲ್ಲಿಂದ ಬಂದಮೇಲೆ admition ಎಲ್ಲ ಮಾಡಿಸಿ ಬಂದು ಇದೇನಿದೆ, ಸೊ ಬುಕ್ಸ್ ಎಲ್ಲ ಏನು ತಂದಿದ್ವಿ, ಸೊ ಅದಕ್ಕೆ ರ್ಯಾಪರು ಮತ್ತು ಲೇಬಲ್ಲು ಎಲ್ಲನೂ ಅಂಟಿಸ್ಬೇಕಿತ್ತು. ಸೊ ಅವನಿಗೆ ಎಲ್ಲ ಪ್ರಿಪೇರ್ ಮಾಡಿ ಕೊಡಬೇಕಲ್ವ, ಸೊ ನೆಕ್ಸ್ಟ್ ಡೇಗೆ. ಸೊ ಹಾಗಾಗಿ ಹೋಗಿ admition ಮಾಡಿಸಿ ಬಂದ್ವಿ. ಸೊ ಹಾಗೆ ಪೂಜೆ, ಸಂಜೆ ಪೂಜೆ ಬಂದು ನಾನೇ ಮಾಡ್ತಾಯಿದ್ದೀನಿ. ಸೊ ಹೀಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ಹಾಗೆ ನಾನು ಪೂಜೆ ಮಾಡ್ತಾಯಿದ್ದೆ, ಹಾಗೆ ಅವನು ಕೂಡ ನನ್ನ ಮಗ ವಿಡಿಯೋನ ಮಾಡಿಕೊಟ್ಟ. ಸೊ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ಹಾಗೆ ನಾನು ಪೂಜೆ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ನಾನು ಗಂಧದ ಕಡ್ಡಿ ಹಚ್ಚಿದೆ. ನನ್ನ ಮಗ ಕರ್ಪೂರ ನಾನು ಹಚ್ಚುತ್ತೀನಿ ಅಂತ ಹೇಳಿಬಿಟ್ಟು ಅವನೇ ಕರ್ಪೂರನ ಹಚ್ತಾ ಇದ್ದಾನೆ. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ, ಗಂಟೆ ಎಲ್ಲ ಬಾರಿಸ್ಕೊಂಡು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ನನಗೆ ಮನೇಲಿ ಪೂಜೆ ಮಾಡೋದು ಅಷ್ಟೊಂದೆಲ್ಲ ಟೆನ್ಷನ್ ಇಲ್ಲ. ಯಜಮಾನ್ರು ಇಲ್ಲ ನಾನಿದ್ದರೆ ನಾನು, ಇಲ್ಲ ಯಜಮಾನ್ರು ಇದ್ದರೆ ಅವರೇ ಮಾಡ್ಕೋತಾರೆ. ಇಲ್ಲ ನನ್ನ ಮಗ ಅವನಿಗೆ ಪೂರ್ತಿ ಬರದೇ ಇದ್ದರೂ ಕೂಡ ಬಂದಷ್ಟು ಅವನು ಮಾಡ್ತಾನೆ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾನೆ. ನಿಜವಾಗ್ಲೂ ಒಂಥರ ಮನ್ಸಿಗೆ ತೃಪ್ತಿ ಅನಿಸುತ್ತೆ. ಸೊ ಅವನು ಕೂಡ ತುಂಬ ಚೆನ್ನಾಗಿ ಹೂವು ಎಲ್ಲ ಇಟ್ಟು ಪೂಜೆನ ಮಾಡ್ತಾನೆ. ಸೊ ಯಾವಾಗಾದರೂ ಒಂದು ಸಲ ಮಾಡಿದಾಗ ನಾನು ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಹಾಗೆ ಇವಾಗ ಟೈಮ್ ಆಗಿತ್ತು 7 ಗಂಟೆ, ಯಜಮಾನ್ರು ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಕಾಯ್ತಾ ಇದ್ವಿ. ಸೊ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಇದು ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗಿ admition ಎಲ್ಲ ಮಾಡಿಸಿ ಬಂದ್ವಿ. ಸೊ ಒಂದು 3 ಗಂಟೆಗೆ ಹೋಗಿದ್ವಿ. ಸರಿ, ನಾನಲ್ಲಿ ಮೊದಲೇ ಹೇಳ್ದಂಗೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫೋನ್ ತೆಗೆದ್ರೆ ಫೋನು ಫುಲ್ ಆಫ್ ಆಗಿತ್ತು, ಚಾರ್ಜಿಂಗೇ ಇರಲಿಲ್ಲ ಅದರಲ್ಲಿ. ಸರಿ, ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವಾಗ ಬಂದಮೇಲೆ ರ್ಯಾಪರ್ ಇತ್ತು. ಸೊ ಬುಕ್ಸ್ಗೆಲ್ಲ ಬೈಂಡ್ ಹಾಕ್ಬೇಕಿತ್ತಲ್ವ, ಸೊ ಬೈಂಡ್ ಹಾಕ್ಕೊಂಡು ಮಾತಾಡಿಕೊಂಡು ಹೊರ್ಗಡೆನೆ ಕೂತ್ಕೊಂಡು ಒಬ್ಬರು ಬೈಂಡ್ ಹಾಕ್ಕೊಡೋದು, ಹಾಗೆ ಇನ್ನೊಬ್ಬರು ಸ್ಟೆಪ್ಲರು ಹೊಡೆಯೋದು, ಮತ್ತು ಲೇಬಲ್ ಅಂಟಿಸೋದು, ಸೊ ಹೆಸರು ಬರೆಯೋದು. ಸೊ ಈ ರೀತಿ 3 ಜನ ಡಿವೈಡ್ ಮಾಡಿಕೊಂಡು ಮಾಡ್ಕೋತಾ ಇದ್ವಿ. ಹಾಗೆ ನನ್ನ ಫೇವ್ರೆಟ್, ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ಕಾಟೇರ ಫಿಲಮ್ ಬರ್ತಾಯಿತ್ತು, ನಮ್ಮ ಡಿ ಬಾಸ್ ಅವ್ರದ್ದು, ನಮ್ಮ ದರ್ಶನ್ ಸರ್ ಅವ್ರದ್ದು ಕಾಟೇರ ಫಿಲಮ್ ಬರ್ತಾಯಿತ್ತು. ಸೊ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದ್ದಂಥ ಮೂವಿ ಕಾಟೇರ. ಸೊ ಆ ಕಾಟೇರ ಫಿಲಮ್ ನೋಡಿಕೊಂಡು ಸೊ ಇದನ್ನು ಬೈಂಡಿಂಗ್ನ ಹಾಕ್ತಾಯಿದ್ವಿ. ಸೊ ಹಾಗೆ ನಾನು ಅವರು ಬೈಂಡಿಂಗೆಲ್ಲ ಹಾಕ್ಕೊಟ್ಟಿದ್ದಕ್ಕೆ ನಾನು ಸ್ಟಾಪ್ಲರ್ ಪಿನ್ ಮಾಡಿ ಲೇಬಲೆಲ್ಲ ಅಂಟಿಸ್ತಾ ಇದ್ದೆ. ಸೊ ಹಾಗೆ ನೇಮೆಲ್ಲ ಯಜಮಾನ್ರೆ ಬರ್ಕೊಟ್ರು. ಸೊ ಹೀಗೆ 3 ಜನ ಡಿವೈಡ್ ಮಾಡಿಕೊಂಡು ಒಂದೇ ದಿವಸದಲ್ಲಿ ಸುಮಾರು ಒಂದು 40 ಬುಕ್ಸ್ಗೆ ನಾವು ರ್ಯಾಪರ್ನ ಮಾಡಿದ್ವಿ. ಸೊ ಈಗಂತೂ ತುಂಬ ಅಂದರೆ ಮಕ್ಳಿಗೆ ಹೆಂಗಾಗಿದೆ ಅಂದರೆ ಕತ್ತೆ ಥರ ಹೊತ್ಕೊಂಡು ಹೋಗಬೇಕು ಬುಕ್ಸ್ಗಳನ್ನ, ಆ ಥರ ಆಗಿಬಿಟ್ಟಿದೆ. ಸೊ ಒಂದೇ ಒಂದು ವರ್ಷಕ್ಕೆ 40 ಬುಕ್ಸ್ ಅಂದರೆ ಏನು, ಮಕ್ಕಳು ಹೇಗೆ ಅದನ್ನು ಹೊರ್ತಾರೋ ಅನ್ನೋ ಆ ಭಯ ನನಗೆ. ಸೊ ಏನಂದರೆ ಸಮ್ ವೈಸ್ ಮಾಡಿದ್ದಾರೆ. So 6 month next semester exam ಬರುತ್ತಲ್ಲ, ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಬುಕ್ಕು, ಅದಾದಮೇಲೆ ಸ್ವಲ್ಪ ಬುಕ್ ಅಂತ ಮಾಡಿರೋದ್ರಿಂದ ಸ್ವಲ್ಪ ಹೆವಿ ಕಮ್ಮಿ ಆಗಿದೆ ನನ್ನ ಮಗನಿಗಷ್ಟೇ. ಸೊ ಆದರೆ ಬೇರೆಯವರೆಲ್ಲ ಹಂಗಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel. So ಇವತ್ತು ಭಾನುವಾರ ಇವಾಗ 9 ಗಂಟೆ ಆಯಿತು. ಇವಾಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ನಿಂತಿದ್ದೀನಿ, ಹಾಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಅತ್ತೆ ಮನೆ ಹತ್ರ ಹೋಗಬೇಕು. ಅಲ್ಲಿ ಸ್ವಲ್ಪ ಕೆಲಸ ಇದೆ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಸ್ವಲ್ಪ ನೆಂಟರು ಬರೋರಿದ್ದಾರೆ, ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಾರ್ಮಲಾಗಿ ನನ್ನ ಮೈದ ಕ್ಲೀನ್ ಮಾಡ್ಕೊಂಡಿರ್ತಾರೆ, ಬಟ್ ಇವತ್ತು ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡೋಣ ಅಂತ ಅಲ್ಲಿಗೆ ಮನೆ ಹತ್ರ ಹೋಗಬೇಕು. ಸೊ ಇನ್ನು ತಿಂಡಿ ಎಲ್ಲ ಏನೂ ಇಲ್ಲ. ಏನಪ್ಪ ಟ್ರ್ಯಾಜಿಡಿ ಅಂದರೆ, ಸೊ ನಿನ್ನೆ ಮಧ್ಯಾಹ್ನ ಒಂದು 2 ಅವರ್ ನಿದ್ದೆ ಮಾಡಿದ್ದೆ. ಸೊ ನೈಟೆಲ್ಲ ನಿದ್ದೆ ಬಂದಿಲ್ಲ. ಬೆಳಗಿನ ಜಾವ 4:30ಗೆ ನಿದ್ದೆ ಬಂದಿದೆ. ಸೊ ನಿನ್ನೆ ಮಧ್ಯಾಹ್ನ ನಿದ್ದೆ ಮಾಡಿದ್ರ ಪರಿಣಾಮ ನೈಟೆಲ್ಲ ಫುಲ್ ಜಾಗರಣೆ. ಸೊ ನಿದ್ದೆನೇ ಬಂದಿಲ್ಲ. ಹಂಗಾಗಿ 4:30ಗೆ ನಿದ್ದೆ ಬಂತು. ಸರಿ, 4:30ಗೆ ಮಲ್ಕೊಂಡು ಇವಾಗ 8:45ಗೆ ಎದ್ದಿದ್ದೀನಿ. ಸೊ ತಿಂಡಿ ಏನೂ ಮಾಡಿಲ್ಲ. ಸೊ ಅಲ್ಲೇ ಹೋಗೋಣ, ಸ್ವಲ್ಪ ಟೈಮ್ ಇಲ್ಲ ನಮಗೆ. ಇನ್ನೂ ಇವತ್ತು ಎರಡೆರಡು ಫಂಕ್ಷನ್ ಇದೆ. ಸೊ ಎರಡೆರಡು ಫಂಕ್ಷನು ಅಟೆಂಡ್ ಮಾಡಬೇಕು.
ಟೈಮ್ ಇಲ್ಲ. ಹಾಗಾಗಿ ಅಲ್ಲಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ನಾಳೆ ನೆಂಟರು ಬರೋರಿದ್ದಾರೆ, ಸೊ ಕ್ಲೀನ್ ಮಾಡಿಬಿಟ್ಟು ಬರೋಣ ಅಂತ ಇವಾಗ ಹೊರಟಿದ್ದೀವಿ. ಸೊ ಹಾಗೆ ವ್ಲಾಗ್ ಶುರು ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ಹಾಗೆ ನಮ್ಮ ಅತ್ತೆ ಮನೆ ತೋರಿಸೋದಾದರೆ, ಹೋಮ್ ಟೂರ್ ಮಾಡೋಕ್ಕಾದರೆ ಖಂಡಿತ ಮಾಡ್ತೀನಿ. ಸೊ ಬನ್ನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಸೊ ಬನ್ನಿ ಹೊರಡೋಣ ಈಗ.
ಹಾಗೆ ಇಲ್ಲಿ ನಮ್ಮ ಅತ್ತೆ ಮನೆ ಹತ್ರ ಬಂದೆ. ಸೊ ಇದು ನಾನು ಮದುವೆ ಆಗಿ ಬಂದಂಥ ಮನೆ ಇದು, ನಮ್ಮ ಅತ್ತೆ ಮಾವನ ಮನೆ. ಸೊ ನಮ್ಮ ಮನೆಯಿಂದ ಒಂದು 2-3 ರೋಡು ಪಕ್ಕದಲ್ಲೇ ಇದೆ. ಸೊ ಒಂದು 2-3 ರೋಡು ಅಷ್ಟೇ ನಮ್ಮ ಮನೆಗೂ ಮತ್ತು ನಮ್ಮ ಅತ್ತೆ ಮನೆಗೂ ಡಿಫ್ರೆನ್ಸ್ ಇರೋದು. ಸೊ ನಮ್ಮ ಅತ್ತೆ ಮನೇಲಿ ನನ್ನ ಮೈದ್ನ ಇದ್ದಾರೆ. ಸೊ ನನ್ನ ಯಜಮಾನ್ರು ತಮ್ಮ, ಸ್ವಂತ ತಮ್ಮ, ಸೊ ಅಲ್ಲಿ ಇದ್ದಾರೆ. ನಾವು ಬೆಂಗಳೂರಲ್ಲಿ ಇದ್ದಿದ್ದ ಕಾರಣ ಸೊ ಬೆಂಗಳೂರಿಂದ ಬಂದಮೇಲೆ ನಾವಿಲ್ಲಿ ಬೇರೆ ಮನೆಯೇ ಮಾಡ್ಕೊಂಡ್ವಿ. ಯಾಕೆಂದರೆ ನಮ್ಮ ಮನೇಲಿ ಇದ್ದಿದ್ದ ಐಟಮ್ಸ್ಗಳೇನಿದೆ ಸೊ ಅದನ್ನೆಲ್ಲ ನಾವು ಈ ಮನೇಲಿ ಇಡೋಕ್ಕಾಗಲ್ಲ. ಯಾಕೆಂದರೆ ಇದು ಸಿಂಗಲ್ ಬೆಡ್ರೂಮು ಮನೆ ಇರೋದು. ಹಾಗೆ ಇಲ್ಲೂ ಕೂಡ ಸುಮಾರು ಐಟಮ್ಸ್ಗಳು, ಮಂಚ ಆಗ್ಬೋದು, ದಿವಾನ್ ಆಗ್ಬೋದು, ಹಾಗೆ ಬೀರು ಇದೆಲ್ಲ ಇದೆ. ಸೊ ನಮ್ಮನೆ ಐಟಮ್ಸು ಮತ್ತು ಇಲ್ಲಿ ಇಡ್ಸಲ್ಲ, ಮತ್ತು ತುಂಬ ಇಕ್ಕಟ್ಟಾಗುತ್ತೆ. ಸೊ ಇನ್ನು ನನ್ನ ಮೈದನಿಗೆ ಮದುವೆ ಆಗಿಲ್ಲ. ಸೊ ಮದುವೆಗೆ ಓಡಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇನ್ನು ನೆಕ್ಸ್ಟು ಮದುವೆ ಆದರೂ ಕೂಡ ಮನೆ ಚಿಕ್ಕದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬೇರೆ ಮನೇನ ಮಾಡ್ಕೊಂಡಿರೋದು. ಸೊ ಇವಾಗ ನಾವು ಸಪ್ರೇಟ್ ಮನೆ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿ ನಾವಿರೋದು ಇವಾಗ ಸದ್ಯಕ್ಕೆ ಬಾಡಿಗೆ ಮನೆ. ಈಗ ಇಲ್ಲಿ ಅತ್ತೆ ಮನೆನ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ನನ್ನ ಮೈದ ಇಲ್ಲೇ ಇರ್ತಾರಲ್ವ, ಸೊ ಅವರು ಕೂಡ ಕ್ಲೀನ್ ಮಾಡ್ತಾಯಿದ್ದಾರೆ. ಸ್ವಲ್ಪ ನೆಂಟರು ಬರೋರೆಲ್ಲ ಇದ್ದರು, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಇವು ಬರೋಣ ಅಂತೇಳ್ಬಿಟ್ಟು ಬಂದೆ. ಸೊ ಇದು ನಾನು <laughs> ನಿಜವಾಗ್ಲೂ ಈ ಫೋಟೋಸ್ ಎಲ್ಲ ನೋಡಿದಾಗ ತುಂಬ ನಗು ಬಂತು. ಇದು ನನ್ನ ಮೈದ. ಸೊ ತುಂಬ ಚಿಕ್ಕವರಿದ್ದಾಗ ಈ ರೀತಿ ಇದ್ರಂತೆ. ಸೊ ಅದಾದಮೇಲೆ ನೋಡಿ ರೆಡ್ ಕಲರ್ ಹ್ಯಾಟ್ ಹಾಕಿದಾರಲ್ಲ, ಆ ಥರ ಇದ್ದರು. ಸೊ ಇವ್ರು ಬಂದು ನಮ್ಮ ಅತ್ತೆ. ಸೊ ಈ ಹಳೆ ಫೋಟೋಸ್ಗೆಲ್ಲ ಸಿಕ್ತು. ಸೊ ಅದನ್ನು ಕೂಡ ನೋಡಿಕೊಂಡು ಹಾಗೆ ಸೋಕೇಶ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಮನೆಯೆಲ್ಲ ಗುಡಿಸಿ ಸ್ವಲ್ಪ ನೀರಲ್ಲಿ ಸೋಪ್ ಪೌಡ್ರೆಲ್ಲ ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಬಿಟ್ಬಿಟ್ವಿ. ಸೊ ನೀರು ಹೋಗೋಕ್ಕೆ ಜಾಗ ಇದೆ ಇಲ್ಲಿ. ಸೊ ನೀರು ಹೋಗೋಕ್ಕೆ ಜಾಗ ಇರೋದ್ರಿಂದ ಆರಾಮಾಗಿ ಸೋಪ್ ಪುಡಿ ಹಾಕಿ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಬಿಟ್ಬಿಟ್ವಿ. ಆಮೇಲೆ ಲಾಸ್ಟಲ್ಲಿ ಒಂದು ಸಲ ಒರೆಸ್ಕೊಂಡು ಬಂದರೆ ಮುಗೀತು. ಈ ಮನೆ ಕ್ಲೀನ್ ಮಾಡೋದೇನು ಅಷ್ಟೊಂದು ಕಷ್ಟ ಅಂತೇನಿಲ್ಲ, ಸ್ವಲ್ಪ ಧೂಳೆಲ್ಲ ತಕ್ಕೊಂಡ್ರೆ ಬೇಗ ಬೇಗ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ನಾನೊಂದು ಕಡೆ ಸೋಕೇಶ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯವರು ತಿಂಡಿ ತಿಂದಿರಲಿಲ್ವಲ್ಲ, ಸೊ ತಿಂಡಿ ಎಲ್ಲ ತರಕ್ಕೆ ಹೋಗಿದ್ರು. ಹೋಗಿ ತಿಂಡಿ ತೊಗೊಂಬಂದು ಬಂದುಬಿಡ್ತೀನಿ ಅಂಥೇಳಿ ತಿಂಡಿ ತರಕ್ಕೆ ಹೋಗಿದ್ರು. ಹಾಗೆ ಇನ್ನು 2 ಫಂಕ್ಷನ್ ಇತ್ತು. ಸೊ ಇಲ್ಲೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಭಾನುವಾರ ಆಗಿರೋದ್ರಿಂದ ಇನ್ನು 2 ಫಂಕ್ಷನ್ಗೆ ಕರೆದಿದ್ರು. ಒಂದು ಇಲ್ಲೇ ನಮ್ಮ ಮನೆ ಹತ್ರನೇ ಅವರು ಪೂಜೆ ಮಾಡಿದರು. ಅಂದರೆ ಸೇವೆ ಮನೆಗೆ ದೇವ್ರನ್ನ ಕರೆಸಿದ್ರು.
ಏದೋ ಆಂಜನೇಯ ಸ್ವಾಮಿ ದೇವರನ್ನ ಕರೆಸಿದ್ರು. ಸೊ ಅವರು ಕೂಡ ಊಟಕ್ಕೆ ಕೇಳಿದರು, ಅಲ್ಲೂ ಕೂಡ ಹೋಗಬೇಕಿತ್ತು. ಸೊ ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾವು ಬೆಂಗ್ಳೂರಿಗೆ ಹೋಗಬೇಕಿತ್ತು. ಸೊ ಬೆಂಗಳೂರಲ್ಲಿ ನಮ್ಮ ಯಜಮಾನ್ರು ಅತ್ತೆ ಮಾವ, ಸೊ ಅವರಿಗೆ ಮದುವೆ ಆಗಿ 40 ವರ್ಷ ಆಗಿದೆ. ಸೊ 40 ವರ್ಷ Anniversary, wedding Anniversary invite ಮಾಡಿದರು. ಸರಿ ಅಂದ್ಬಿಟ್ಟು ಅಲ್ಲಿಗೂ ಕೂಡ ಹೋಗಬೇಕಿತ್ತು. ಸರಿ, ಇಲ್ಲಿ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಬಂದು ಆಲ್ಮೋಸ್ಟ್ ನೋಡಿ 10:30 ಆಗಿದೆ ಆಲ್ರೆಡಿ. ನಾವು ಮನೆ ಇಲ್ಲಿ ಬಂದಾಗಲೇ ಸುಮಾರು ಒಂದು 10 ಗಂಟೆ ಆಗಿತ್ತು. ಸೊ ನೈಟೆಲ್ಲ ನಿದ್ದೆ ಇಲ್ಲದೆ ಇರೋ ಕಾರಣ ನನಗೆ ಬೇಗ ಎದ್ದೊಳಕ್ಕಾಗಲಿಲ್ಲ. ನೈಟು ನಿದ್ದೆ ಆಗಲಿಲ್ಲ ಅಂದರೆ ಬೆಳಗ್ಗೆಯಲ್ಲಿ ನಿಜವಾಗ್ಲೂ ಎಷ್ಟು ತಲೆನೋವು ಬರುತ್ತೆ ಅಂದರೆ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ. ನನಗಂತೂ ನಿದ್ದೆ ಅಂದರೆ ಫುಲ್ಲು ಇಂಪಾರ್ಟೆಂಟ್. ನಂಗೆ ನಿದ್ದೆ ಇರಬೇಕು, ಏನಿಲ್ಲ ಊಟ ಇಲ್ಲ ಅಂದರೂ ಪರವಾಗಿಲ್ಲ, ನಿದ್ದೆ ಮಾಡಲಿಲ್ಲ ಅಂದರೆ ನನ್ನ ಮೈಂಡೇ ಓಡಲ್ಲ, ನನ್ನ ತಲೆನೇ ಓಡಲ್ಲ ಅಂತಲೇ ಹೇಳ್ಬೋದು. ಸೊ ಆ ಥರ ಆಗ್ಬಿಟ್ಟಿತ್ತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಕಾರಲ್ಲಾದ್ರು ನಿದ್ದೆ ಮಾಡೋಣ ಅಂಥೇಳಿ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಕಾರಲ್ಲಿ ಹೋಗುವಾಗಲೂ ನನಗೆ ನಿದ್ದೆನೇ ಬರಲಿಲ್ಲ. ಸೊ ಅಷ್ಟು ಇದಾಗೋಯ್ತು, ತಲೆನೋವು ಒಂದು ಕಡೆ, ಸೊ ಏನೇನೋ ಒಂಥರ <laughs> ಪ್ರಾಬ್ಲಮ್ ಆಗೋಯ್ತು. ಸೊ ಹಾಗೆ ಇಲ್ಲಿ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹೋಮ್ ಟೂರ್ ಮಾಡೋಕ್ಕಾಗಲಿಲ್ಲ. ಹಾಗೆ ಮನೆ ಹತ್ರ ಬಂದ್ವಿ. ಸೊ ಅಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಮನೆಯೆಲ್ಲ ತೊಳೆದು ಬಿಟ್ಬಿಟ್ಟು ಮನೆ ಹತ್ರ ಬಂದ್ವಿ. ಇಲ್ಲಿ ಮನೆ ಹತ್ರ ಹೇಳಿದ್ನಲ್ಲ, ಸೊ ಅಲ್ಲಿ ಫಂಕ್ಷನ್ಗೂ ಕೂಡ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಸೊ ಅದೆಲ್ಲ ಆದಮೇಲೆ ಒಂದು 3 ಗಂಟೆ ಸುಮಾರಿಗೆ ನಾವು, ಸಾರಿ, ಒಂದು 4 ಗಂಟೆ ಸುಮಾರಿಗೆ ನಾವು ಮನೆಯಿಂದ ಹೊರಟ್ವಿ. ಬೆಂಗ್ಳೂರಿಗೆ ಹೋಗಬೇಕಿತ್ತು. ಸೊ ಹೇಳಿದ್ನಲ್ವ, ಒಂದು Anniversary, wedding Anniversary ಇತ್ತು. ಸೊ ನಮ್ಮ ಮನೆಯವರ ಅತ್ತೆ ಮಾವ ಅವ್ರದ್ದು. ಸೊ ಅಲ್ಲಿಗೆ ಹೋಗಬೇಕಿತ್ತು. ನೋಡಿ ಇವರೇ 40 ವರ್ಷ ಇವರಿಗೆ ಗಂಡ ಹೆಂಡತಿ. ಸೊ wedding Anniversary ಇವ್ರದ್ದು. ಸೊ ತುಂಬಾ ಖುಷಿ ಆಯಿತು, 40 ವರ್ಷ ಜೊತೆಗೆ ಇಷ್ಟು ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಂಡು ಬಂದಿದ್ದಾರೆ. ಈಗಂದರೆ ಒಂದು ಸಣ್ಣ ಪುಟ್ಟದಕ್ಕೂ ಒಂದು ಸಣ್ಣ ವಿಷಯಕ್ಕೂ ಜಗಳ ಮಾಡ್ಕೊಳ್ಳೋದು, ಜಗಳ ಕಾಮನಾಗಿ ಎಲ್ಲರ ಮನೇಲೂ ಮಾಡ್ತಾರೆ. ಆದರೆ ಈಗ ಸಣ್ಣ ಪುಟ್ಟದಕ್ಕೂ ಡೈವರ್ಸ್ ಆಗ್ತಿರೋದು ತುಂಬಾ ಟ್ರ್ಯಾಜಿಡಿ ಅನಿಸುತ್ತೆ. ಸೊ ಒಂದು ಸಣ್ಣ ವಿಷಯಕ್ಕೆ, ಒಂದು ಪಾನಿಪುರಿ ವಿಷಯಕ್ಕೆ, ಒಂದು ಗೋಬಿ ವಿಷಯಕ್ಕೆಲ್ಲ ಈಗ ಡೈವರ್ಸ್ ಆಗ್ತಾಯಿದೆ, ಕೊಲೆಗಳಾಗ್ತಾಯಿದೆ. ಸೊ ಈಗಿನ ಒಂದು ಜನ್ರೇಷನಲ್ಲಿ. ಆದರೆ ಇವರು ಮದುವೆ ಆಗಿ 40 ವರ್ಷ ಆಯಿತು. ಸೊ ಈಗಲೂ ಕೂಡ ಅದೇ ಏನೇ ಜಗಳ ಬಂದರೂ, ಏನೇ ಕಷ್ಟ ಸುಖ ಏನೇ ಇದ್ದರೂ ಜೊತೆಯಾಗಿರಬೇಕು. ಸೊ ಅದೇ ಒಂದು ದಾಂಪತ್ಯದ ಗುಟ್ಟು. ಸೊ ಇವರನ್ನ ನೋಡಿ ತುಂಬ ಕಲಿಯೋದಿದೆ ನಮಗೆ. ಸೊ ತುಂಬ ಅವ್ರ ರೀತಿಯೇ ನಾವು ಕಲ್ತ್ಕೊಂಡು ಹೋಗಬೇಕು. ಸೊ ಹಾಗೆ ಅವ್ರ ಮನೆಯವರೆಲ್ಲ ಸೇರಿ ಒಂದು ಕೇಕ್ ಕಟ್ಟಿಂಗು ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಸೊ ಅದನ್ನು ಕೂಡ ಜಸ್ಟ್ ಹಾಗೆ ಒಂದು ವೀಡಿಯೋನ ಮಾಡ್ಕೊಂಡ್ವಿ. ಸೊ ಇವ್ರು ಬಂದು ಅವ್ರ ಮಗ. ಹಾಗೆ ಈ ಕಡೆ ಇರೋದು ಸೊಸೆ, ಬ್ಲ್ಯಾಕ್ ಡ್ರೆಸ್ ಹಾಕಿರೋದು ಸೊಸೆ, ಮಗ ಸೊಸೆ, ಹಾಗೆ ಈ ಕಡೆ ಇರೋರು ಮಗಳು ಮತ್ತು ಅಳಿಯ. ಎಲ್ಲರೂ ಸೇರಿಕೊಂಡು ಒಂದು ಕೇಕ್ ಕಟ್ಟಿಂಗ್ ಮಾಡಿಸಿ, ಸೊ ಒಂಥರ ಎಂಜಾಯ್ ಇತ್ತು. ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ಮಕ್ಕಳೆಲ್ಲ ಸೇರಿ, ಮಕ್ಕಳು ಮೊಮ್ಮಕ್ಕಳೆಲ್ಲ ಸೇರಿ ಈ ರೀತಿ ಮಾಡಿದಾಗ ಸೊ ಅವ್ರಿಗೂ ಕೂಡ ಒಂದು ಖುಷಿ ಆಗುತ್ತೆ. ಸೊ ಅವರು ಕೂಡ ಖುಷಿಪಟ್ಟರು. ಹಾಗೆ ಒಂದು ಫುಲ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳೆಲ್ಲ ತುಂಬಾ ಡ್ಯಾನ್ಸು ಅದು ಇದು ಪ್ರೋಗ್ರಾಮೆಲ್ಲ ಇತ್ತು. ಸೊ ಡ್ಯಾನ್ಸ್ ಎಲ್ಲ ಮಾಡಿದ್ರು, ತುಂಬ ಖುಷಿ ಆಯಿತು. ಒಂದು ಎಲ್ಲೋ ಒಂದು ಹೊರಗಡೆ ಔಟ್ಸ್ಕರ್ಟ್ ಹೋಗಿ ಎಂಜಾಯ್ ಮಾಡೋ ಥರ ಇತ್ತು. ಸೊ ನಮಗೂ ಕೂಡ ಖುಷಿ ಆಯಿತು. ಸೊ ಇದೆಲ್ಲ ನಿಜವಾಗ್ಲೂ ನೋಡಿದಾಗ <laughs> ತುಂಬ ಖುಷಿ ಆಗುತ್ತೆ. ಸೊ ನಾನು ನಿಜವಾಗ್ಲೂ ಇಷ್ಟು ವರ್ಷ, 40 ವರ್ಷ ಈ wedding Anniversary ಎಲ್ಲ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಬೇರೆ ಯಾರ ಒಂದು ಇದಕ್ಕೂ ಹೋಗಿಲ್ಲ. ಸೊ ನಾನು ನೋಡಿರೋ ಮಟ್ಟಿಗೆ ಇದೇ ಫಸ್ಟ್ ಟೈಮ್ ನಾನು 40 ವರ್ಷ wedding Anniversary ಫಂಕ್ಷನ್ಗೆ ನಾನು ಬಂದಿರೋದು. ಸೊ ಕೆಲವರು ತುಂಬ ಜನ 40 ವರ್ಷ ಇದು 50 ವರ್ಷಕ್ಕೆ Anniversary, wedding Anniversary, ಹಾಗೆ ಷಷ್ಠಿ ಪೂರ್ತಿ ಇದನ್ನೆಲ್ಲ ಪೂಜೆ ಎಲ್ಲ ಮಾಡ್ಕೋತಾರೆ. ಬಟ್ ನಾನು ಯಾವುದು ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅಂಥ ಚಾನ್ಸು ಸಿಕ್ಕಿರಲಿಲ್ಲ. ಸೊ ಇವಾಗ 40 ವರ್ಷ, ಸೊ ಈ ಒಂದು ಚಾನ್ಸ್ ಸಿಕ್ತು, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಗೆ ಅದೆಲ್ಲ ಆದಮೇಲೆ ಎಲ್ಲ ಹುಡುಗರೆಲ್ಲ ಸೇರಿಕೊಂಡು, ನನ್ನ ಮಗ ಹಾಗೆ ಅವರ ಒಂದು ಫ್ಯಾಮಿಲೀಲಿ ಅವರ ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಹಾಗೆ ತುಂಬ ಎಂಜಾಯ್ ಮಾಡಿಕೊಂಡು ಮನೆಗೆ ಕೂಡ ಬಂದ್ವಿ. ಸೊ ಹಾಗೆ ಈ ವಿಡಿಯೋನ ಹಾಗೆ ಹಾಕ್ತೀನಿ. ಸೊ ಸಾಂಗೆಲ್ಲ ಏನೂ ಹಾಕಲ್ಲ, ಮ್ಯೂಸಿಕ್ ಜೊತೆಗೆ ಹಾಕ್ತೀನಿ ನೋಡಿ. ಏಕೆಂದರೆ ಸಾಂಗೆಲ್ಲ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಅದನ್ನೇನೂ ಹಾಕ್ತಾಯಿಲ್ಲ. ಸೊ ಹಾಗೆ ಒಂದು ಮ್ಯೂಸಿಕ್ ಜೊತೆಗೆ ಹಾಕ್ತೀನಿ, ನೋಡ್ತಾಯಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಬಾಯ್ ಸ್ನೇಹಿತರೆ.